ಸೀತಾ ಸ್ಪಷ್ಟವಾಗಿ ಪ್ರೀತಿ ಇಲ್ಲ ಅಂತ ಹೇಳಿದರೂ ಮನದಲ್ಲಿ ನೋವು ಇದ್ದೇ ಇತ್ತು. ಜಾಸ್ತಿ ಯೋಚನೆ ಮಾಡಬೇಡ, ಚೆನ್ನಾಗಿ ಓದು ಎಂಬ ರಾಘವನ ಮಾತಿನಂತೆ ಓದಿನಲ್ಲಿ ತೊಡಗಿಕೊಂಡಿದ್ದಳು. ಅಂದು ದೇವಸ್ಥಾನದಿಂದ ಹೊರಟು ಬಂದ ನಂತರ ಯಾರಿಗೂ ಗೊತ್ತಾಗದಂತೆ ಮನಪೂರ್ತಿಯಾಗಿ ಅತ್ತು ಬಿಟ್ಟಳು. ಆದರೆ ಪೂಜಾಳ ಸೂಕ್ಷ್ಮ ಕಣ್ಣುಗಳು ಅದನ್ನು ಪತ್ತೆ ಹಚ್ಚಿಬಿಟ್ಟಿದ್ದವು. ಕಣ್ಣು ಯಾಕೆ ಹೀಗಾಗಿದೆ ಎಂದು ಕೇಳಿದ ಪೂಜಾಗೆ ತಲೆನೋವು ಎಂದು ಹೇಳಿ ತಪ್ಪಿಸಿಕೊಂಡಿದ್ದಳು ಸೀತಾ. ಅದಾದ ಮೇಲೆ ರಾಘು ಕೂಡ ಭೇಟಿಯಾಗಿರಲಿಲ್ಲ. ಎಲ್ಲಿ ಅವರಿಗೆ ನನ್ನಿಂದ ತುಂಬ ನೋವಾಯಿತೋ ಎಂದು ಪದೇ ಪದೇ ಅವನನ್ನೇ ನೆನೆಯುತ್ತಿದ್ದಳು. ಕಾಲೇಜ್ಗೆ ಹೋದ ತಕ್ಷಣ ಕಣ್ಣುಗಳು ಅವನಿಗಾಗಿ ಹುಡುಕಾಡುತ್ತಿದ್ದವು. ಲೈಬ್ರರಿ, ಕ್ಯಾಂಟೀನ್, ಗಾರ್ಡನ್, ಆಡಿಟೋರಿಯಂ ಎಲ್ಲಿ ಹೋದರೂ ಮೊದಲು ಕಣ್ಣುಗಳು ಅವನನ್ನೇ ಹುಡುಕುತ್ತಿದ್ದವು. ಅವನು ಕಾಣದಿದ್ದಾಗ ನಿಟ್ಟುಸಿರು ಬಿಟ್ಟು ಕೆಲಸದಲ್ಲಿ ತೊಡಗುತ್ತಿದ್ದಳು. ಪ್ರೇಮ ನಿವೇದನೆಯ ನಂತರ ಎಷ್ಟೋ ವಾರಗಳ ಕಾಲ ಇಬ್ಬರು ಭೇಟಿಯಾಗಿರಲಿಲ್ಲ. ಆಗೆಲ್ಲ ಅವನ ಬಗ್ಗೆ ಯೋಚನೆಗಳು ಬಂದರೂ ತನಗೆ ತಾನೇ ಸಮಾಧಾನ ಮಾಡಿಕೊಳ್ಳುತ್ತಿದ್ದಳು. ಆದರೆ ಈಗ ಅವನನ್ನು ನೋಡಲೇಬೇಕೆಂಬ ಹಂಬಲ ಜಾಸ್ತಿ ಆಗುತ್ತಿತ್ತು. ಮುಂದಿನ ಓದಿಗಾಗಿ ತಯಾರಿ ನಡೆಸುತ್ತಿದ್ದನು ರಾಘವ್. ಮನೆಯವರಿಗೆ ಸೀತಾಳ ಜೊತೆ ಮಾತನಾಡಿದ್ದು, ಅವಳು ಅತ್ತಿದ್ದು, ತನ್ನ ನಿರ್ಧಾರ ಎಲ್ಲದರ ಬಗ್ಗೆ ವಿವರಿಸಿ ಹೇಳಿ, ಅವಳ ಬಗ್ಗೆ ಇನ್ನೂ ಸ್ವಲ್ಪ ವಿಷಯಗಳು ಗೊತ್ತಿಲ್ಲ ನನಗೆ. ಎಕ್ಸಾಮ್ ಮುಗಿಯುವುದರ ಒಳಗೆ ಎಲ್ಲ ತಿಳ್ಕೊತೀನಿ. ಓದು ಮುಗಿಸಿ ಬಂದ ತಕ್ಷಣ ಅವಳ ಮನೆಗೆ ಹೋಗಿ ಮಾತನಾಡೋಣ. ಅವಳು ಪ್ರೀತಿ ಹೇಳಿಲ್ಲ, ಅಲ್ಲಿಗೆ ಅವಳು ತಂದೆಗೆ ಕೊಟ್ಟ ಮಾತು ತಪ್ಪುವುದಿಲ್ಲ, ನನ್ನ ಪ್ರೀತಿನೂ ಸೋಲೋದಿಲ್ಲ, ಸಿಂಪಲ್ ಎಂದನು ರಾಘವ್. ಅವನ ಮಾತಿಗೆ ಎಲ್ಲರೂ ತಲೆಯಾಡಿಸಿದರು. ಇಷ್ಟು ಸುಲಭವಾಗಿ ಆಗುತ್ತಾ? ಸ್ವಲ್ಪ ಕಷ್ಟ ಇದೆ ಅನಿಸುತ್ತೆ ಅನುಮಾನ ವ್ಯಕ್ತಪಡಿಸಿದರು ಹೇಮಂತ್. ಸ್ವಲ್ಪ ಕಷ್ಟ ಆಗಬಹುದು, ಆದರೂ ಇದು ವರ್ಕ್ ಆಗುತ್ತೆ ಎಂದು ತನ್ನ ಪೂರ್ತಿ ಯೋಜನೆಯನ್ನು ವಿವರಿಸಿದನು ರಾಘವ್. ಈ ರೀತಿ ಎಲ್ಲರಿಗೂ ಅವರ ಪ್ರೀತಿ ಮೇಲೆ ನಂಬಿಕೆ ಇದ್ದರೆ ಯಾವ ಅಡೆತಡೆಗಳು ಬಂದರೂ ಪ್ರೀತಿ ಗೆದ್ದೇ ಗೆಲ್ಲುತ್ತೆ ಎಂದು ಹೇಳುತ್ತಾ ಮಗನ ತಲೆ ಸವರಿದರು ಮಹೇಶ್. ಈ ರೀತಿ ಮಕ್ಕಳ ಪ್ರೀತಿಗೆ ಬೆಂಬಲ ನೀಡೋ ಕುಟುಂಬ ಇದ್ದರೂ ಪ್ರೀತಿ ಗೆಲ್ಲುತ್ತೆ ಅಪ್ಪ, ನಾನು ತುಂಬ ಪುಣ್ಯ ಮಾಡಿದ್ದೀನಿ ನಿಮ್ಮ ಮಗನಾಗಿ ಹುಟ್ಟೋಕೆ ಎನ್ನುತ್ತಾ ತಂದೆಯ ಕಾಲ ಮೇಲೆ ತಲೆ ಇಟ್ಟು ಮಲಗಿದನು ರಾಘು. ಸ್ವಲ್ಪ ಹೊತ್ತು ಮುಂದಿನ ಓದು ಜೀವನದ ಬಗ್ಗೆ ಕುಟುಂಬದವರ ಜೊತೆ ಮಾತನಾಡಿದವನು ಮಲಗಲು ಹೊರಟನು. ಮಲಗುವ ಮುನ್ನ ಎಕ್ಸಾಮ್ಗೆ 2 ವಾರ ಅಷ್ಟೇ ಟೈಮ್ ಇದೆ, ನಾಳೆ ಸೀತಾಳ ಮೀಟ್ ಮಾಡಬೇಕು ಎಂದುಕೊಂಡನು. ಫೈನಲ್ ಇಯರ್ ಎಕ್ಸಾಮ್ ಶುರುವಾಗಲು 2 ವಾರ ಅಷ್ಟೇ ಉಳಿದಿದ್ದರಿಂದ ಎಲ್ಲರೂ ಓದಿನಲ್ಲಿ ತೊಡಗಿದ್ದರು. ಕೆಲವರು ಊರಿಗೆ ಹೋಗಿದ್ದರು. ಗೀತಾ ಕೂಡ ಊರಿಗೆ ಹೊರಟಿದ್ದರಿಂದ ಅವಳ ಜೊತೆ ಹೊರಗಡೆ ಬಂದಿದ್ದರು ಸೀತಾ ಮತ್ತು ಪೂಜಾ. ಲ್ಯಾಬ್ ಎಕ್ಸಾಮ್ ಶುರುವಾದರೆ ಬರಲಾಗುವುದಿಲ್ಲ ಎಂದು ದೇವಸ್ಥಾನಕ್ಕೆ ಕರೆದುಕೊಂಡು ಬಂದಿದ್ದಳು ಪೂಜಾ. ಗೀತಾಳನ್ನು ಬಸ್ ಸ್ಟಾಪ್ಗೆ ಬಿಟ್ಟು ದೇವಸ್ಥಾನಕ್ಕೆ ಬಂದರು. ನೀನು ಹೋಗು, ನಾನಿಲ್ಲೇ ಇರ್ತೀನಿ ಎಂದು ಪೂಜಾನ ಪ್ರದಕ್ಷಿಣೆ ಹಾಕಲು ಕಳುಹಿಸಿ ಒಂದೆಡೆ ಕುಳಿತಳು ಸೀತಾ. ಅವಳ ಮನದಲ್ಲಿ ತಾನು ಓದಲು ಬಂದ ನಂತರ ನಡೆದ ಎಲ್ಲ ಘಟನೆಗಳು ಮೂಡುತ್ತಿದ್ದವು. ತನ್ನ ಜೀವನದಲ್ಲಿ ಹೀಗೆಲ್ಲ ಆಗಬಹುದು, ತನಗೂ ಪ್ರೀತಿಯ ಅನುಭೂತಿ ಉಂಟಾಗಬಹುದು ಎಂದು ಕನಸಿನಲ್ಲಿಯೂ ಎಣಿಸಿರಲಿಲ್ಲ ಅವಳು. ಅವಳಿಗೆ ಎಲ್ಲಿಲ್ಲದ ಆಶ್ಚರ್ಯ ಉಂಟು ಮಾಡಿದ್ದು ರಾಘವನ ಪ್ರೀತಿಯ ಪರಿ. ಕಾಡಿಬೇಡಿ ಪ್ರೀತಿಸುವ ಪ್ರೀತಿಯನ್ನು ಒಪ್ಪದಿದ್ದರೆ ಏನೇನೋ ಸರ್ಕಸ್ ಮಾಡುವ ಹುಡುಗರ ಮಧ್ಯೆ ಕಾಡದ ಪ್ರೀತಿ ಮಾಡುವ, ಹೇಳದೆ ಮನಸ್ಸಿನ ಮಾತು ಅರ್ಥೈಸಿಕೊಳ್ಳುವ ರಾಘವ್ ವಿಶೇಷನಾಗಿದ್ದ.
ಅವನ ಕಣ್ಣಲ್ಲಿ ನಡೆ ನುಡಿಗಳಲ್ಲಿ ಯಾವುದೇ ರೀತಿಯ ಕಪಟ ಇರಲಿಲ್ಲ. ಇದ್ದಿದ್ದು ಪ್ರಾಮಾಣಿಕತೆ ಒಂದೇ. ಹೀಗೆ ಅವನ ಬಗ್ಗೆ ಯೋಚಿಸುತ್ತಾ ಕುಳಿತವಳ ಎಚ್ಚೆತ್ತಿದ್ದು ಏನೋ ಬಿದ್ದ ಸದ್ದು ಕೇಳಿದಾಗ. ತಿರುಗಿ ನೋಡಿದವಳಿಗೆ ಕಂಡಿದ್ದು ಬೈಕ್ ಸಮೇತ ಬಿದ್ದಿದ್ದ ಯುವಕ. ಹೆಚ್ಚೇನು ಏಟಾಗಿರದ ಕಾರಣ ಅವನೇ ಎದ್ದು ನಿಲ್ಲಲು ಪ್ರಯತ್ನಿಸುತ್ತಿದ್ದನು. ಸರಿಯಾಗಿ ನೋಡಿದಾಗ ಗೊತ್ತಾಯಿತು ಅದು ರಾಘವ್. ತಡ ಮಾಡದೆ ಅವನ ಬಳಿ ಹೊರಟಳು. ಅಷ್ಟರಲ್ಲಾಗಲೇ ಅವನು ಎದ್ದು ನಿಂತು ಬೈಕ್ ಎತ್ತುತ್ತಿದ್ದನು. ಇವಳನ್ನು ನೋಡಿ ಮುಗುಳ್ನಕ್ಕು ಸೀತಾ ದೇವಸ್ಥಾನಕ್ಕೆ ಬಂದಿದ್ದ ಎಂದು ಕೇಳಿದ. ಅವನ ಮಾತನ್ನು ನಿರ್ಲಕ್ಷಿಸಿ ಅವನ ಕೈ ಹಿಡಿದವಳು ಗಾಯವನ್ನು ನೋಡುತ್ತಾ, ಹುಷಾರಾಗಿ ಇರಬೇಕಲ್ವಾ, ನೋಡಿ ಹೇಗಾಗಿದೆ ಎಂದಳು. ಅವನ ಗಾಯವನ್ನು ನೋಡಿ ಅವಳ ಕಣ್ಣು ತುಂಬಿ ಬಂದಿದ್ದವು. ಅವಳ ರೀತಿ ಆಶ್ಚರ್ಯದಿಂದ ನಸುನಕ್ಕ ರಾಘವ್, ಪರವಾಗಿಲ್ಲ ಬಿಡಮ್ಮ, ಇದೇನು ದೊಡ್ಡ ಗಾಯ ಎಂದನು. ಚಿಕ್ಕದೋ ದೊಡ್ಡದೋ ಗಾಯ ಆಗಿದೆ ತಾನೆ ಎಂದು ಪಟಪಟನೆ ನುಡಿದವಳು ಅವನ ಕೈ ಬಿಟ್ಟು ಫಸ್ಟ್ ಏಡ್ಸ್ ಬಾಕ್ಸ್ ಎಲ್ಲಿದೆ ಎಂದು ಕೇಳಿದಳು. ಇರಲಿ ಬಿಡಮ್ಮ ಎಂದು ಅವನು ಹೇಳಿದರೂ ಕೇಳದೆ ಬಾಕ್ಸ್ ತೆಗೆದುಕೊಂಡು ಅವನ ಕೈಗೆ ಔಷಧಿ ಹಚ್ಚಲು ಶುರು ಮಾಡಿದಳು. ಪ್ರೀತಿಸಿದ ಹುಡುಗಿಯ ಕಾಳಜಿಗೆ ರಾಘವನ ಮನಸ್ಸು ಹಾರುವ ಹಕ್ಕಿಯಂತಾಯಿತು. ಅವಳ ಕೆಲಸ ಮಾಡುವುದನ್ನು ನೋಡುತ್ತಾ ಸೀತಾ ಎಂದು ಕರೆದನು. ಹಾ, ತಲೆ ಎತ್ತದೆ ನುಡಿದಳು. ಅಮ್ಮ ಗಾಯಕ್ಕೆ ಮುಲಾಮ್ ತಾಕಲು ಹುರಿ ತಾಳದೆ ಕೂಗಿದನು ರಾಘು. ನೋವಾಯ್ತಾ ಎಂದು ತಲೆ ಎತ್ತಿ ಕೇಳಿದವಳು ಗಾಯಕ್ಕೆ ಗಾಳಿ ಊದಿದಳು. ನಸು ನಕ್ಕವನು, ಸೀತಾ ಕೇಳಿದಾಗೆಲ್ಲ ಪ್ರೀತಿ ಇಲ್ಲ ಅಂತೀಯ, ಯಾಕಿಷ್ಟು ಕಾಳಜಿ ಮಾಡ್ತಾ ಇದ್ದೀಯಾ, ಇದಕ್ಕೆ ಏನಂತಾರೆ ಎಂದು ಪ್ರಶ್ನಿಸಿದನು. ಅವನ ಪ್ರಶ್ನೆಗೆ ಹುಡುಗಿಯ ಕೈಲಿದ್ದ ಮುಲಾಮು ಕೆಳಗೆ ಬಿತ್ತು. ತಾನೇನು ಮಾಡಿದೆ ಎನ್ನುವುದು ಈಗ ಅರಿವಾಯಿತು ಅವಳಿಗೆ. ಇಷ್ಟು ದಿನ ರಾಘವನ ನೋಡದೇ ಇದ್ದು ಒಮ್ಮೆಲೆ ಅವನನ್ನು ನೋಡಿದಾಗ ಅವನಿಗೆ ಗಾಯವಾಗಿದ್ದು ನೋಡಿ ಅವಳ ಹೃದಯಕ್ಕೆ ತಡೆಯಲಾಗಲಿಲ್ಲ. ಏನು ಮಾಡುತ್ತಿರುವೆ ಎನ್ನುವುದು ಅವಳ ಅರಿವಿಗೆ ಬಂದಿದ್ದೇ ಅವನ ಪ್ರಶ್ನೆಯಿಂದ. ಅವನು ಕೇಳಿದ ಪ್ರಶ್ನೆ ಅವಳನ್ನು ತಟಸ್ಥವಾಗಿಸಿತ್ತು. ಅದೇ ಸಮಯಕ್ಕೆ ಸೀತಾಳನ್ನು ಹುಡುಕುತ್ತಾ ಬಂದ ಪೂಜಾ ದೂರದಿಂದ ರಾಘುವನ್ನು ಗುರುತಿಸಿ ಮಾತನಾಡಿಸಲು ಬಂದಳು. ಅವನ ಎದುರು ನಿಂತಿದ್ದ ಸೀತಾಗೆ ಮರ ಅಡ್ಡವಿದ್ದಿದ್ದರಿಂದ ಪೂಜಾಗೆ ಅವಳು ಕಂಡಿರಲಿಲ್ಲ. ರಾಘುನ ಬಳಿ ಬರುತ್ತಲೇ, ನೀವೇನು ಇಲ್ಲಿ? ಅವತ್ತು ನೀವು ಕೇಳಿದ್ದಕ್ಕೆ ಉತ್ತರ ಹೇಳೋಕೆ ಆಗಲಿಲ್ಲ. ಅಬ್ಬಾ, ಈಗಲಾದರೂ ಸಿಕ್ಕರಲ್ಲ ಅಷ್ಟೇ ಸಾಕು. ನೀವು ಕೇಳಿದ್ರಲ್ಲ ನಮ್ಮ ಊರ ಹೆಸರು ಎನ್ನುತ್ತಾ ಮುಂದೆ ಬಂದವಳು ಸೀತಾಳನ್ನು ನೋಡಿ ತಕ್ಷಣ ಸುಮ್ಮನಾದಳು. ರಾಘವ್ ಕೇಳಿದ ಪ್ರಶ್ನೆಗೆ ಉತ್ತರಿಸಲಾಗದೆ ಸುಮ್ಮನೆ ನಿಂತಿದ್ದ ಸೀತಾ ಪೂಜಾ ಮಾತು ಕೇಳಿ, ಏನು ಪೂಜಾ, ಊರಿನ ಬಗ್ಗೆ ಏನೋ ಹೇಳ್ತಾ ಇದ್ದೆ ಎಂದು ಕೇಳಿದಳು. ಏನಿಲ್ಲ ಸೀತಾ, ನೀನು ಇಲ್ಲೇ ಇದ್ದೀಯಾ? ಅರೆ ಇದೇನಿದು ಗಾಯ ಹೇಗಾಯಿತು? ರಾಘು ಕೈ ನೋಡುತ್ತಾ ಕೇಳಿದಳು. ಪೂಜಾ ಮಾತು ಮರೆಸಬೇಡ, ಏನು ವಿಷಯ ಹೇಳು ಎಂದಳು ಸೀತಾ. ಏನಿಲ್ಲ ಸೀತಾ ಹಾಗೆ ಎನ್ನುತ್ತಾ ರಾಘವನ ಮುಖ ನೋಡಿದಳು ಪೂಜಾ. ಹೇಳದೇ ಇದ್ದರೆ ನನ್ನ ಮೇಲೆ ಆಣೆ ಎಂದು ಗಂಭೀರವಾಗಿ ಕೇಳಿದಳು ಸೀತಾ. ಆಣೆಯಲ್ಲ ಯಾಕೆ ಸೀತಾ, ನಾನೇ ಕೇಳಿದ್ದು ನಿಮ್ಮ ಊರಿನ ಬಗ್ಗೆ, ನಿಮ್ಮ ಮನೆ ಬಗ್ಗೆ. ನೀನಂತೂ ಮನಸ್ಸಲ್ಲಿ ಪ್ರೀತಿ ಇದ್ದರೂ ಬಾಯಿ ಬಿಟ್ಟು ಹೇಳಲ್ಲ. ಅದಕ್ಕೆ ಹೋದ ಮುಗಿದ ತಕ್ಷಣ ನಾನೇ ನಿಮ್ಮ ಊರಿಗೆ ಬಂದು ನಮ್ಮ ಮಾವನ ಹತ್ರ ಮಾತಾಡೋಣ ಅಂತ ಕೇಳಿದ್ದು ಎಂದ.
ತಣ್ಣಗೆ ಹೇಳಿದನು ರಾಘವ್. ಅವನ ಮಾತು ಕೇಳಿ ಸಿಡಿಲು ಬಡಿದಂತಾಯಿತು ಸೀತಾಗೆ. ಅವನು ಹೇಳುವಷ್ಟು ಸುಲಭದ ವಿಷಯವೇ ಅದು? ಅವನು ಪ್ರೀತಿಯನ್ನು ಮರೆತು ಬಿಡಲಿ ಎಂದುಕೊಂಡವಳಿಗೆ ಅವನ ನಿರ್ಧಾರ ಚಿಂತೆ ಉಂಟು ಮಾಡಿತು. ಅಪ್ಪ ಎದುರು ಇವರು ಬಂದು ನಿಂತರೆ ಪರಿಸ್ಥಿತಿ ಏನಾಗುತ್ತೆ ಎನ್ನುವುದನ್ನು ನೆನೆಸಿಕೊಂಡ ಒಳಗೆ ಭೂಮಿಯೇ ಬಾಯ್ತೆರೆದ ಅನುಭವ. ಇಲ್ಲ, ಹಾಗಾಗಬಾರದು. ಅಲ್ಲಿ ಅಪ್ಪ ಗೌರವಕ್ಕೂ ಧಕ್ಕೆ ಬರಬಾರದು. ನಾನು ಕೊಟ್ಟ ಮಾತು ತಪ್ಪಬಾರದು, ಇವರಿಗೂ ನೋವಾಗಬಾರದು ಎಂದು ಯೋಚಿಸಿದವಳು ಕ್ಷಣ ಮಾತ್ರದಲ್ಲಿ ಒಂದು ನಿರ್ಧಾರ ಮಾಡಿದಳು. ನಿಮ್ಮ ಪ್ರೀತಿ ಮೇಲೆ ತುಂಬ ನಂಬಿಕೆ ಅಲ್ವ ನಿಮಗೆ ಎಂದು ಪ್ರಶ್ನಿಸಿದ ಸೀತಾಳನ್ನು ಕಂಡು ಮುಖ ಮುಖ ನೋಡಿಕೊಂಡರು ಪೂಜಾ ಮತ್ತು ರಾಘು. ಹೌದು ಸೀತಾ, ತುಂಬ ನಂಬಿಕೆ ಇದೆ, ದೃಢವಾಗಿ ಹೇಳಿದನು ರಾಘು. ಹಾಗಿದ್ದರೆ ಕೇಳಿ, ನನ್ನ ಬಗ್ಗೆ ಈಗ ಎಷ್ಟು ಗೊತ್ತಿದೆಯೋ ಅಷ್ಟು ವಿಷಯ ಬಿಟ್ಟು ಹೆಚ್ಚೇನು ತಿಳಿದುಕೊಳ್ಳದೆ, ಅಂದರೆ ನಮ್ಮ ಮನೆ ಊರು ಯಾವುದರ ಬಗ್ಗೆಯೂ ತಿಳಿದುಕೊಳ್ಳದೇ ಇರಬೇಕು. ಈಗೂ ನೀವು ಮುಂದೆ ಓದೋಕೆ ಹೋಗ್ತೀರಲ್ಲ, ಓದು ಮುಗಿದು ಬರೋಕೆ ಕನಿಷ್ಠ 3 ವರ್ಷ ಬೇಕು. ಅಷ್ಟು ವರ್ಷಗಳ ನಂತರವೂ ನನ್ನ ನೆನಪಿದ್ದು, ನನ್ನ ಮೇಲೆ ಪ್ರೀತಿ ಇದ್ದು, ನಿಮ್ಮ ಪ್ರೀತಿ ನಿಜವಾಗಿದ್ದರೆ ಆ ತಾಯಿನೇ ನಮ್ಮನ್ನು ಭೇಟಿ ಮಾಡಿಸ್ತಾಳೆ. ಆಗ ನಿಮ್ಮ ಪ್ರೀತಿ ನಿಜ ಅಂತ ಒಪ್ತೀನಿ. ಇದು ನಿಮ್ಮ ಪ್ರೀತಿಗೆ ಪರೀಕ್ಷೆ ಅಂತ ತಿಳ್ಕೊಳ್ಳಿ. ಒಪ್ಪಿಗೆನಾ ಎಂದು ಕೇಳಿದಳು ಸೀತಾ. ನನ್ನ ಪ್ರೀತಿಗೆ ಪರೀಕ್ಷೆನಾ ಸೀತಾ? ನನ್ನ ಪ್ರೀತಿ ಮೇಲೆ ನನಗೆ ನಂಬಿಕೆ ಇದೆ, ಖಂಡಿತ ಒಪ್ಪಿಗೆ ಇದೆ. ಹಾಗೆ ಭೇಟಿ ಮಾಡಿದ ಮೇಲೆ ನಿನ್ನ ಮನಸ್ಸಿನಲ್ಲಿ ಇರೋದನ್ನು ಹೇಳಬೇಕು, ನಸುನಗುತ್ತಾ ಹೇಳಿದನು ರಾಘವ್. ನೆನಪಿರಲಿ, ಬೇರೆ ಯಾವುದೇ ಕಡೆಯಿಂದ ವಿಷಯ ತಿಳ್ಕೊಂಡು ಭೇಟಿ ಮಾಡಿ ನಾನು ಗೆದ್ದೆ ಅನ್ನೋ ಹಾಗಿಲ್ಲ. ಅದು ನಿಮ್ಮ ಪ್ರೀತಿಗೆ ನೀವೇ ಮಾಡೋ ಮೋಸ, ತೋರು ಬೆರಳು ತೋರಿಸಿ ಹೇಳಿದಳು. ಮೋಸ ಅನ್ನೋದು ನನ್ನ ಡಿಕ್ಷನರಿಯಲ್ಲೇ ಇಲ್ಲ ಸೀತಾ. ನನ್ನ ಹುಡುಗಿ ನೀಡಿರೋ ಪರೀಕ್ಷೆಯಲ್ಲಿ ಗೆದ್ದು ನನ್ನ ಪ್ರೀತಿ ಸುಳ್ಳಲ್ಲ ಅಂತ ಪ್ರೂಫ್ ಮಾಡ್ತೀನಿ, ಹಾಗೆ ನಗೆಯೊಂದಿಗೆ ಹೇಳಿದನು. ಇಬ್ಬರ ಮಾತುಕತೆಯನ್ನು ಕೇಳಿದ ಪೂಜಾ ತಲೆ ಕೆರೆದುಕೊಂಡು ಇಲ್ಲಿ ಏನು ನಡೀತಾ ಇದೆ ಎಂದು ಯೋಚಿಸಿದಳು. ಅಲ್ಲ, ಈ ಸೀತಾ ಸಡನ್ನಾಗಿ ಚಾಲೆಂಜ್ ಹಾಕಿದಳು. ರಾಘವ ಅವರು ಯಾಕೆ ಒಪ್ಪಿಕೊಂಡರು? ಅಲ್ಲ, ಮುಂದೆ ಯೋಚನೆ ಮಾಡಿದ್ದೇ ಸರಿ ಇತ್ತು ಅನಿಸುತ್ತೆ. ಅಂಕಲ್ ಹತ್ತಿರ ಬಂದು ಮಾತನಾಡಿದ್ದರೆ ಎಲ್ಲ ಸರಿಯಾಗ್ತಿತ್ತು ಎಂದುಕೊಂಡಳು. ಇಲ್ಲ ಇಲ್ಲ, ಅಂಕಲ್ ಕೋಪದಲ್ಲಿ ಏನು ಬೇಕಾದರೂ ಮಾಡ್ತಾರೆ. ಆದರೂ ಏನು ಗೊತ್ತಿಲ್ಲದೆ ಭೇಟಿ ಆಗೋದು ಅಂದರೆ ಹೇಗೆ ಸಾಧ್ಯ ಎಂದೆಲ್ಲ ಯೋಚಿಸಿ ಮತ್ತೆ ಅವರತ್ತ ನೋಡಿದಳು. ಆ ತಾಯಿ ಪರಮೇಶ್ವರಿ ಮೇಲೆ ಆಣೆ, ಯಾವುದೇ ವಿಷಯಗಳನ್ನು ತಿಳಿದುಕೊಳ್ಳಲ್ಲ ನಾನು. ನನ್ನ ಪ್ರೀತಿ ನಿಜವಾಗಿದ್ದರೆ ಆ ತಾಯಿನೇ ನಮ್ಮನ್ನು ಭೇಟಿ ಮಾಡ್ತಾಳೆ ಎಂದು ಹೇಳಿದನು ರಾಘವ್. ಅವನ ಮಾತಿಗೆ ಸರಿ ನೋಡೋಣ ಎಂದಳು ಸೀತಾ. ಹೊರಡಲು ಅನುವಾದ ರಾಘವನ ಬಳಿ ಬಂದ ಪೂಜಾ, ಏನಿದೆಲ್ಲ ನೀವು ಹೀಗೆ ಎಂದು ಅವಳು ಪೂರ್ಣಗೊಳಿಸುವ ಮೊದಲೇ ಎಲ್ಲ ಸರಿಯಾಗುತ್ತೆ ಪೂಜಾ, ಆ ತಾಯಿ ಆಶೀರ್ವಾದ ಇದೆ, don't worry, ನನ್ನ ಪ್ರೀತಿ ಸೋಲಲ್ಲ ಎಂದು ಹೇಳಿದನು. ಅವನ ಮಾತಿಗೆ ದೇವಸ್ಥಾನದಲ್ಲಿ ಗಂಟೆ ಮೊಳಗಿತು. ಅವನ ಮಾತಿನಲ್ಲಿರುವ ನಂಬಿಕೆಯನ್ನು ಗುರುತಿಸಿದ ಪೂಜಾ ಸರಿ ಎಂದು ತಲೆಯಾಡಿಸಿ ಆಲ್ the best ಎಂದಳು. ಅವಳ ಮಾತಿಗೆ ನಸುನಗುತ್ತಾ ಸೀತಾಳನ್ನೊಮ್ಮೆ ನೋಡಿ ಮನೆಗೆ ಹೊರಟನು ರಾಘವ್. ಏನು ಕೇಳಬೇಡ ಪೂಜಾ, ನಾನು ಹೇಳಿದ್ದು ಸರಿಯಾಗಿದೆ, ನನ್ನ ಮನಸ್ಸಿನಲ್ಲಿ ಪ್ರೀತಿ ಇಲ್ಲ, ತನ್ನ ಹತ್ತಿರ ಬಂದ ಪೂಜಾ ಮಾತನಾಡುವ ಮೊದಲೇ ಹೇಳಿದಳು ಸೀತಾ. ನಾನೇನು ಕೇಳಲಿಲ್ಲ ಸೀತಾ, ನಿನ್ನ ಜೀವನ ನಿನ್ನ ನಿರ್ಧಾರ ಎಂದು ಹೇಳಿ ಮುಂದೆ ಹೋದಳು ಪೂಜಾ. ಅವಳಿಗೆ ಕೋಪ ಬಂದಿದೆ ಎಂದು ತಿಳಿದು ಹೆಚ್ಚೇನು ಮಾತನಾಡದೆ ಅವಳ ಜೊತೆ ಹೊರಟಳು ಸೀತಾ. ರಾಘು ಮತ್ತು ಸೀತಾ ಬೇರೆ ಬೇರೆ ದಾರಿಯಲ್ಲಿ ಹೆಜ್ಜೆ ಹಾಕಿದರು. ಇವರ ಪ್ರೀತಿಯ ಪರೀಕ್ಷೆಗೆ ಸಾಕ್ಷಿಯಾಗಿದ್ದಳು ತಾಯಿ ಪರಮೇಶ್ವರಿ. ಮುಂದೆ ಒಂದೇ ದಾರಿಯಲ್ಲಿ ಇಬ್ಬರು ನಡೆಯುವರೆ ಕಾದು ನೋಡಬೇಕು. ಅದನ್ನು ಆ ತಾಯಿ ಮಾತ್ರ ಬಲ್ಲಳು.
ಮನೆಗೆ ಬಂದ ರಾಘವ್ ತನ್ನ ಮತ್ತು ಸೀತಾಳ ಮಧ್ಯೆ ನಡೆದ ಮಾತುಕತೆಯನ್ನು ಎಲ್ಲರಿಗೂ ಹೇಳಿದನು. ಮೊದಲು ಎಲ್ಲರೂ ಏನೋ ಇದೆಲ್ಲ ಎಂದು ಕೇಳಿದರು. ನಂತರ ರಾಘವನ ಮಾತು, ಅವನ ಪ್ರೀತಿಯ ಮೇಲಿರುವ ನಂಬಿಕೆ ಮತ್ತು ಈ ಪರೀಕ್ಷೆಯಲ್ಲಿ ಗೆದ್ದರೆ ಸೀತಾ ಪ್ರೀತಿಯನ್ನು ಹೇಳ್ತಾಳೆ ಎಂದು ಹೇಳುವಾಗ ಅವನ ಧ್ವನಿಯಲ್ಲಿದ್ದ ಖುಷಿಯನ್ನು ಗಮನಿಸಿ, ಒಳ್ಳೆಯದಾಗಲಿ ಕಂದ, ನಿನ್ನ ಪ್ರೀತಿ ಗೆಲ್ಲಲಿ ಎಂದು ಆಶೀರ್ವದಿಸಿದರು. ಮುಂದಿನದು ಮುಂದೆ ನೋಡೋಣ, ಈಗ ಓದುವ ಕಡೆ ಗಮನ ಕೊಡೋಣ ಎಂದುಕೊಂಡು ಓದಿನಲ್ಲಿ ತೊಡಗಿದನು ರಾಘವ್. ಈಗ ಓದು ಮುಗಿದ ನಂತರ ಅವನ ಜವಾಬ್ದಾರಿಗಳು ಬಹಳಷ್ಟು ಇದ್ದವು. ಮೊದಲನೆಯದಾಗಿ ತಾಯಿ ಆಸೆಯಂತೆ ವಿದೇಶದಲ್ಲಿ MBA ಮುಗಿಸುವುದು, ಎರಡನೆಯದಾಗಿ ಅವನ ಕನಸು ಸಂಗೀತದಲ್ಲಿ ಸಾಧನೆ ಮಾಡುವುದು. ಈಗ ಅದರ ಜೊತೆ ಈ ಪರೀಕ್ಷೆಯು ಸೇರಿಕೊಂಡಿದೆ. ಏನೇ ಆಗಲಿ ಎಲ್ಲದರಲ್ಲೂ ಗೆದ್ದೆ ಗೆಲ್ಲುವೆ ಎಂಬ ನಂಬಿಕೆ ಅವನಲ್ಲಿ ನಂಬಿಕೆ ಎನ್ನುವುದು ಆಳವಾಗಿ ಬೇರೂರಿತ್ತು. ಕುಟುಂಬದವರು ಸಹ ಅವನ ಪ್ರತಿಯೊಂದು ಆಸೆಗೂ ಒತ್ತಾಸೆಯಾಗಿ ನಿಂತಿದ್ದರು. ಅವರೇ ಅವನ ಸಾಮರ್ಥ್ಯ ಎಂದರೆ ತಪ್ಪಾಗಲಾರದು. ಇತ್ತ ಕಡೆ ಕೋಪಿಸಿಕೊಂಡು ಕುಳಿತಿದ್ದ ಗೆಳತಿಯನ್ನು ಪೂಸಿ ಒಡೆದು ಸರಿ ಮಾಡಿದಳು ಸೀತಾ. ತನ್ನ ಆಸೆ ಕನಸುಗಳನ್ನು ಮನದಲ್ಲೇ ಇಟ್ಟುಕೊಂಡು ಕೊರಗುತ್ತಾಳೆ ಎನ್ನುವುದು ಪೂಜಾಳ ಕೋಪಕ್ಕೆ ಕಾರಣವಾಗಿತ್ತು. ಆದರೂ ಈ ವಿಷಯದಲ್ಲಿ ರಾಘವ್ ಮೇಲಿರುವ ನಂಬಿಕೆ ಸ್ವಲ್ಪ ಮಟ್ಟಿಗೆ ನಿರಾಳತೆ ತಂದಿತ್ತು ಅವಳಲ್ಲಿ. ಹೇಗಾದರೂ ಸರಿ, ರಾಘು ಪ್ರೀತಿ ಸೋಲಲು ಬಿಡುವುದಿಲ್ಲ, ಸೀತಾ ಕೂಡ ಖುಷಿಯಾಗಿ ಇರ್ತಾಳೆ ಎಂದು ಯೋಚಿಸಿದ್ದಳು ಪೂಜಾ. ಆದರೆ ಸೀತಾಳ ಯೋಚನೆ ಬೇರೆ ಇತ್ತು. ಸ್ವಲ್ಪ ದಿನ ಒಬ್ಬರಿಂದ ದೂರ ಇದ್ದರೆ ಅವರನ್ನು ಮರೆತು ಬಿಡ್ತೀವಿ, ಅದನ್ನೇ out of sight out of mind ಎನ್ನುತ್ತಾರೆ. ಹಾಗೆ 3 ರಿಂದ 4 ವರ್ಷ ರಾಘವ್ ನನ್ನ ನೋಡದೆ ನನ್ನ ಬಗ್ಗೆ ಯೋಚಿಸದೇ ಇದ್ದರೆ ಅವರು ಕೂಡ ನನ್ನ ಬಗ್ಗೆ ಹಿರಿ ಪ್ರೀತಿ ಬಗ್ಗೆ ಮರೆತು ಬಿಡ್ತಾರೆ ಅಷ್ಟೇ ಎಂದು ತಾನು ಆ ರೀತಿ ಮಾತನಾಡಿದ್ದಕ್ಕೆ ತನ್ನೊಳಗೆ ಸಮರ್ಥಿಸಿಕೊಂಡಿದ್ದಳು ಸೀತಾ. ನಿಜಕ್ಕೂ ಅವಳು ಅಂದುಕೊಂಡಂತೆ ಆಗುವುದೇ? ದಿನಗಳು ಕಳೆದಂತೆ ಫೈನಲ್ ಇಯರ್ ಎಕ್ಸಾಮ್ಗಳು ಮುಗಿದವು. ಇಷ್ಟು ವರ್ಷ ಓದಿದ ಕಾಲೇಜ್ ಬಿಟ್ಟು ಹೋಗುತ್ತಿರುವುದು ಎಲ್ಲರಿಗೂ ದುಃಖದ ಸಂಗತಿಯಾಗಿತ್ತು. ಆದರೂ ಮುಂದೆ ಹೋಗಲೇಬೇಕು. ಹೋಗುವ ಮುನ್ನ ಎಲ್ಲರೂ ಒಟ್ಟಿಗೆ ಸೇರಿ ನೆನಪಿನ ಬುತ್ತಿಯನ್ನು ಒಂದು ದಿನವನ್ನು ಜೋಪಾನವಾಗಿ ಸೇರಿಸಿಕೊಂಡು ಹೊರಟರು. ಗೀತಾ, ಪವಿತ್ರ, ಶುಭ ಎಲ್ಲರಿಗೂ ಸ್ವಂತ ತಂಗಿಯರಂತಿದ್ದವರನ್ನು ಬಿಟ್ಟು ಹೋಗಲು ತುಂಬ ಕಷ್ಟವಾಗಿತ್ತು. ಚೆನ್ನಾಗಿ ಓದಿ, ಆಲ್ the best ಎಂದು ತುಂಬು ಹೃದಯದಿಂದ ಹೇಳಿ ಹೋಗಿದ್ದರು ಎಲ್ಲರೂ. ರಾಘವನ ಗೆಳೆಯರಾದ ಪ್ರಜ್ವಲ್, ಭರತ್ ಮತ್ತು ಧರ್ಮ ಸಹ ಇವರ ಮುಂದಿನ ಓದಿಗೆ ಶುಭವಾಗಲಿ ಎಂದು ಆಲ್ the best ಎಂದು ಹೇಳಿದ್ದರು. ಸೀತಾಳ ಬಳಿ ಬಂದ ಧರ್ಮ, ನಿಮ್ಮಿಬ್ಬರ ಮಧ್ಯೆ ಏನು ನಡೆದಿದೆ ಅಂತ ನನಗೆ ಗೊತ್ತಿಲ್ಲ, ಕೇಳಿದರೆ ಅವನು ಹೇಳಲ್ಲ. ಆದರೂ ಒಂದು ಮಾತು, ರಾಘವ್ ಅನ್ನೋ ಅಪರಂಜಿ ಅಂತ ಹುಡುಗನ್ನ ಕಳೆದುಕೊಳ್ಳಬೇಡ ಸೀತಾ ಎಂದು ಹೇಳಿದನು. ಮಾತು ಮಾತಿಗೂ ಜಗಳ ಮಾಡುತ್ತಿದ್ದ ಪ್ರಜ್ವಲ್ ಮತ್ತು ಪೂಜಾ ಕೂಡ ಅಂದು ಸೈಲೆಂಟ್ ಆಗಿದ್ದರು. ನಿನ್ನ ಜೊತೆ ತುಂಬ ಜಗಳ ಮಾಡಿಬಿಟ್ಟೆ ಅಲ್ವಾ, ಸಾರಿ ದುರ್ಗಿ. ಅಲ್ಲಲ್ಲ ಪೂಜಾ ಎಂದ ಪ್ರಜ್ವಲ್ಗೆ ನನ್ನ ಕಡೆಯಿಂದನೂ ಸಾರಿ, ಆದರೂ ಇತ್ತೀಚೆಗೆ ನಮ್ಮ ಜಗಳ ಕಡಿಮೆ ಆಗಿತ್ತು ಎಂದ ಪೂಜಾ ಸ್ವಲ್ಪ ತಡೆದು ಕಾಡು ಪಾಪ ಎಂದು ನಕ್ಕಳು. ಇವತ್ತು ನಿನ್ನ ಜೊತೆ ಜಗಳ ಮಾಡಲ್ಲ ದುರ್ಗಿ, ಆಲ್ the best, ಯಾರ ಜೊತೆಗೂ ಜಗಳ ಮಾಡದೆ ಚೆನ್ನಾಗಿ ಓದು ಎಂದು ನಕ್ಕನು ಪ್ರಜ್ವಲ್. ಕಾಡು ಪಾಪ ಜೊತೆ ಮಾತ್ರ ಜಗಳ ಮಾಡುವುದು ನಾನು, ಓಕೆ thank you ಎಂದು ನಕ್ಕಳು ಪೂಜಾ. ತಮ್ಮ ಮಾತುಕತೆಗೆ ಹಿಂದೆ ಜಗಳ ಮಾಡುತ್ತಿದ್ದನ್ನು ನೆನೆದು ಇಬ್ಬರು ಮನಸಾರೆ ನಕ್ಕರು. ಅವರ ಮಾತುಕತೆ ಕೇಳುತ್ತಾ ನಿಂತಿದ್ದ ಸೀತಾಳ ಬಳಿ ಬಂದ ರಾಘವ್ ಅವಳ ಕೈಗೆ ಒಂದು ಬ್ಯಾಗ್ ಕೊಟ್ಟನು.
ಇದರಲ್ಲಿ ಓದಿಗೆ ಹೆಲ್ಪ್ ಆಗುವಂತಹ ಬುಕ್ ಇದ್ದಾವೆ, ಓದು. ನನ್ನ ಮೇಲೆ ಇಂಪ್ರೆಸ್ ಆಗಲಿ ಅಂತ ಕೊಡ್ತಾ ಇಲ್ಲ. ನನಗೆ ಗೊತ್ತು ನಿನಗೆ ನನ್ನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇದೆ ಅಂತ. ಮುಂದೆ ಗೊತ್ತಾಗುತ್ತೆ. ಈಗ ಏನು ಯೋಚನೆ ಮಾಡದೆ ಚೆನ್ನಾಗಿ ಓದು. ಆಲ್ the best ಎಂದವನು ಸುತ್ತಲೂ ನೋಡಿ, ಇನ್ನೂ ಒಂದು ತಿಂಗಳು ಫಾರಿನ್ಗೆ ಹೋಗ್ತೀನಿ ಸೀತಾ, ಅಲ್ಲಿಯವರೆಗೂ I love you so much ಎಂದು ಹೇಳಿ ಕಣ್ಣು ಹೊಡೆದು ತಿರುಗಿ ನಿಂತನು. ಅವನ ಮಾತಿಗೆ ಹೃದಯ ಬಡಿತ ಹೆಚ್ಚಾದರೂ ತೋರಿಸಿಕೊಳ್ಳದೆ ಸುಮ್ಮನೆ ನಿಂತಳು ಸೀತಾ. ಅದಾದ ಮೇಲೆ ನಾಲ್ಕನೇ ಸೆಮ್ ಶುರುವಾದರೂ ಎಕ್ಸಾಮ್ ಮುಗಿಸಿಕೊಂಡು ಸೀತಾ ಊರಿಗೆ ಹೊರಟರೆ ಮುಂದಿನ ಓದಿಗೆ ಫಾರಿನ್ಗೆ ಹೊರಟನು ರಾಘವ್. ಹೋಗುವ ಮುನ್ನ ಸೀತಾಳನ್ನೊಮ್ಮೆ ನೋಡಬೇಕು ಎನ್ನುವ ಅವನ ಆಸೆ ಮತ್ತು ಅವನ ಕುಟುಂಬದ ಜೊತೆ ಮಾತನಾಡಿ ಇಷ್ಟಪಟ್ಟು ಅವನ ಕುಟುಂಬವನ್ನು ನೋಡಬೇಕು ಎನ್ನುವ ಸೀತಾಳ ಆಸೆ ಎರಡೂ ಈಡೇರಲಿಲ್ಲ. ಮನಸ್ಸಿಗೆ ನೋವಾದರೂ ಜೀವನ ದೊಡ್ಡದು ಎಂದು ಯೋಚಿಸಿದ ಸೀತಾ, ರಾಘು ಇನ್ನು ಮುಂದೆ ನನ್ನ ಜೀವನದಲ್ಲಿ ಮುಗಿದು ಹೋದ ಅಧ್ಯಾಯ. ಅವರನ್ನು ಅವರ ಪ್ರೀತಿಯನ್ನು ಮರೆಯಬೇಕೆಂದು ಸಂಪೂರ್ಣವಾಗಿ ತಯಾರಾಗಿದ್ದಳು. ಆದರೆ ಆ ನಿರ್ಧಾರ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೋ ಅವಳಿಗೆ ಮಾತ್ರ ಗೊತ್ತು. ರಾಘವ್ ಓದಲು ಹೋದ ನಂತರ ಎಲ್ಲವೂ ಮೊದಲಿನಂತೆ ಶುರುವಾಗಿತ್ತು. ಆದರೆ ಅಲ್ಲಿ ರಾಘವ್ನ ಗೈರು ಹಾಜರಿ ಸೀತಾಳ ಮೇಲೆ ತುಂಬ ಪರಿಣಾಮ ಬೀರಿತ್ತು. ಅವನನ್ನು ಮರೆಯಬೇಕೆಂದು ತೀರ್ಮಾನಿಸಿದ್ದೇನೋ ನಿಜ, ಆದರೆ ಅದು ಅಷ್ಟು ಸುಲಭವಾಗಿ ಇರಲಿಲ್ಲ. ಹೊರಗಡೆ ಎಷ್ಟೋ ಬಾರಿ ಪ್ರೀತಿ ಇಲ್ಲ ಎಂದು ಹೇಳಿದರೂ ಮನಸ್ಸು ಮಾತ್ರ ಅವನಿಗಾಗಿ ಮಿಡಿಯುತ್ತಿತ್ತು. ಪ್ರತಿ ಬಾರಿ ಯಾವುದಾದರೂ ಸ್ಪರ್ಧೆಯಲ್ಲಿ ಭಾಗವಹಿಸುವಾಗ ಮೊದಲು ಧೈರ್ಯ ಹೇಳಿ ಗೆದ್ದ ನಂತರ ಮೊದಲ ಶುಭಾಶಯ ಹೇಳುತ್ತಿದ್ದ ರಾಘವ್ ನೆನಪಾಗುತ್ತಿದ್ದನು. ಅವನ ಮಾತುಗಳಿಂದಲೇ ಅಲ್ಲವೇ ಅವಳಿಗೆ ಧೈರ್ಯ ಬಂದಿದ್ದು. ಅವನು ಕೊಟ್ಟ ಪುಸ್ತಕ ಓದುವಾಗ ಕೊನೆಯ ದಿನ ಅವನೊಂದಿಗೆ ಮಾತನಾಡಿದ್ದು ನೆನಪಿಸುತ್ತಿತ್ತು. ಗಣೇಶನ ದೇವಸ್ಥಾನಕ್ಕೆ ಹೋದಾಗ ಅವನ ಪ್ರೇಮ ನಿವೇದನೆ ನೆನಪಾಗುತ್ತಿತ್ತು. ಅವನು ಬರ್ತ್ಡೇ ದಿನ ಮತ್ತು ಚಾಲೆಂಜ್ ಮಾಡಿದ ದಿನ ನೆನಪಾಗುತ್ತಿತ್ತು. ಅವನ ನೆನಪು ಮೂಡದ ಇರುವ ಸ್ಥಳವೇ ಇಲ್ಲ. ಹೃದಯದಲ್ಲಿ ಅವನಿರುವಾಗ ನೆನಪಾಗಲು ಸ್ಥಳ ಯಾವುದಾದರೇನು? ಪ್ರತಿದಿನವೂ ಅವನ ನೆನಪಿನಿಂದಲೇ ಆರಂಭವಾಗಿ ನೆನಪಿನಿಂದಲೇ ಮುಕ್ತಾಯವಾಗುತ್ತಿತ್ತು. ಅವನ ನೆನಪೇ ಹಾಗೆ, ಮನದಲ್ಲಿ ತಂಗಾಳಿ ತೀಡಿದ ಹಾಗೆ, ವರ್ಷದ ಮೊದಲ ಮಳೆಯಂತೆ ರಾಘವನ ನೆನಪು. ಇದೆಲ್ಲದಕ್ಕೂ ಇನ್ನೂ ಪುಷ್ಟಿ ನೀಡುತ್ತಿದ್ದಿದ್ದು ಅವನು ಆಡಿದ ಹಾಡುಗಳು. ಅವನು ಆಡಿದ ಹಾಡು ಕೇಳುತ್ತಲೇ ಸೀತಾಳ ಮುಖದಲ್ಲಿ ಮುಗುಳುನಗೆ ಮೂಡುತ್ತಿತ್ತು. ಮುಖ್ಯವಾಗಿ ನಿನಗೆ ನಾ ಮನಸೋತೆ ಮತ್ತು ನನ್ನ ಪ್ರೀತಿ ಸುಳ್ಳಲ್ಲ, ನೂರು ಜನ್ಮಕ್ಕೂ ಹಾಡಿನಲ್ಲಿ ಲೋಕದ ಸುಖವೆಲ್ಲ ನಿನಗಾಗಿ ಮುಡುಪಿರಲಿ ಎನ್ನುವ ಸಾಲು. ಇವು ಇಬ್ಬರಿಗೂ ಇಷ್ಟದ ಹಾಡುಗಳು ಮತ್ತು ಇವರ ಪ್ರೀತಿಯಲ್ಲಿ ಮುಖ್ಯ ಪಾತ್ರ ವಹಿಸಿದ ಹಾಡುಗಳು. ದೂರ ಇದ್ದರೆ ಮರೆಯುತ್ತಾರೆ ಎಂದುಕೊಂಡಿದ್ದವಳೇ ದಿನವೂ ಅವನನ್ನು ನೆನೆಯುವಾಗ ರಾಘವ್ ಹೇಗೆ ಇರುವನು ಎಂಬುದನ್ನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಸೀತಾಳ ನೆನಪಲ್ಲಿ ಅವನ ದಿನಚರಿ ಎಂದರೆ ತಪ್ಪಾಗಲಾರದು. ಅವನ ನೆನಪಿನಲ್ಲಿ MBA ಮುಗಿಸಿದಳು.
ಸೀತಾ ಫೈನಲ್ ಇಯರ್ನಲ್ಲಿ ರಾಘವ್ ಕೊಟ್ಟಿದ್ದ ಪುಸ್ತಕಗಳು ಇಂಟರ್ವ್ಯೂಗೆ ತುಂಬ ಸಹಾಯವಾಗಿದ್ದವು. ರಾಘವ್ ಹೇಳುತ್ತಿದ್ದ ಧೈರ್ಯದ ಮಾತುಗಳು ಮತ್ತು ಉತ್ತರಿಸುವಾಗ ಅನುಸರಿಸುವ ಕ್ರಮಗಳಂತೆ ಇಂಟರ್ವ್ಯೂನಲ್ಲಿ ಉತ್ತರಿಸಿದ್ದಳು ಸೀತಾ. ಅವಳ ಬುದ್ಧಿವಂತಿಕೆ, ಧೈರ್ಯದ ಫಲವಾಗಿ ಕೆಲಸ ಕೂಡ ಸಿಕ್ಕಿತು. ಆ ಧೈರ್ಯಕ್ಕೆ ಪರೋಕ್ಷವಾಗಿ ಕಾರಣ ಯಾರೆಂಬುದು ಅವಳಿಗೆ ಮಾತ್ರ ಗೊತ್ತು. ಮೊದಲಿನ ಸುತ್ತಿನ ಇಂಟರ್ವ್ಯೂನಲ್ಲಿ ಕಾರಣಾಂತರಗಳಿಂದ ಪೂಜಾ ಆಯ್ಕೆಯಾಗಿರಲಿಲ್ಲ. ಹಾಗೆಲ್ಲ ಒಬ್ಬಳೇ ಎಲ್ಲ ಕಡೆ ಓಡಾಡಿ ಕೆಲಸ ಮಾಡಿದ್ದಳು. ನಂತರ ಸೆಲೆಕ್ಟ್ ಆಗಿ ಬಂದ ಪೂಜಾ ಅವಳ ಧೈರ್ಯಕ್ಕೆ ಮೆಚ್ಚುಗೆ ಸೂಚಿಸಿದ್ದಳು. ಕೆಲಸ ಸಿಕ್ಕಾಗ ರಂಗರಾಜು ಅವರು ಬೇಡ ಎಂದರೂ ಪೂಜಾ ತಂದೆ ಒಪ್ಪಿಸಿದ್ದರು. ಕಂಪನಿ ಅಗ್ರಿಮೆಂಟ್ ಮತ್ತು ತಂದೆ ಮಾತಿನಂತೆ 2 ವರ್ಷ ಕೆಲಸ ಮಾಡುತ್ತಿದ್ದಳು ಸೀತಾ. ಈ ನಡುವೆ ಶ್ರುತಿ ಮದುವೆಯಾಗಿ ಚೆನ್ನಾಗಿ ಹೋಗಿದ್ದಳು. ಆಗ ಅವಳಿಗೆ ಸಿಕ್ಕಾಬಟ್ಟೆ ಬೈದುಕೊಂಡಿದ್ದಳು ಪೂಜಾ. ನಂತರ ಅಣ್ಣ ಸಾಗರ್ ಮತ್ತು ಅಕ್ಕ ಸಂಧ್ಯಾ ಮದುವೆ ಕೂಡ ನಡೆಯಿತು. ಅಕ್ಕನ ಮದುವೆಯ 1 ವರ್ಷದ ನಂತರ ರಂಗರಾಜು ಅವರು ಸೀತಾಳ ಮದುವೆ ಬಗ್ಗೆ ಯೋಚನೆ ಮಾಡತೊಡಗಿದರು. ಇಷ್ಟು ವರ್ಷ ರಾಘವ್ ಬಗ್ಗೆ ಯೋಚನೆ ಮಾಡುತ್ತಿಲ್ಲ ಎಂಬಂತೆ ಹೊರಗಡೆ ತೋರಿಸಿಕೊಂಡರೂ ಒಂದಲ್ಲ ಒಂದು ದಿನ ಅವನು ಬರಬಹುದು ಎನ್ನುವ ಆಸೆ ಇತ್ತು ಸೀತಾಗೆ. ತಂದೆ ಮದುವೆ ಪ್ರಸ್ತಾಪ ತಂದಾಗ ವಾಸ್ತವದ ಅರಿವಾದಾಗ ಇದು ತಪ್ಪು ಎಂದು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಅವನನ್ನು ಮರೆತು ಮುಂದೆ ಹೋಗಬೇಕು ಎಂದು ನಿರ್ಧರಿಸಿದ್ದಳು. ತಂದೆ ನೋಡಿದ ಹುಡುಗನ ನನ್ನ ಮದುವೆಯಾಗಬೇಕು ಎಂದುಕೊಂಡಿದ್ದವಳಿಗೆ ತಂದೆ ತೋರಿಸಿದ ಹುಡುಗನೇ ತರಂಗ್. ಇಷ್ಟೆಲ್ಲ ನಡೆದ ನಂತರ ಬಂದನು ರಾಘವ್. ಪರೀಕ್ಷೆಯಲ್ಲಿ ಅವನು ಗೆದ್ದಿದ್ದನು. ಅವನು ಹುಡುಕಾಡದೆ ದೇವರ ಇಬ್ಬರನ್ನು ಭೇಟಿ ಮಾಡಿಸಿದನು. ಆಗ ಅವನಿಗೆ ಮದುವೆಯಾಗಿದೆ ಎಂದು ತಿಳಿದಿದ್ದಳು ಸೀತಾ. ನಂತರ ಸತ್ಯ ತಿಳಿದು ಅವನ ಕಣ್ಣಿಗೆ ಕಾಣಿಸಿಕೊಂಡಿದ್ದಕ್ಕೆ ತನಗೆ ಬೈದುಕೊಂಡು ನನಗೆ ಮದುವೆ ಗೊತ್ತಾಗಿದೆ ಎಂದು ಹೇಳಿದಳು. ಅದಕ್ಕೆ ಈ ಬಾರಿ ದೇವರೇ ನಮ್ಮನ್ನು ಮತ್ತೆ ಭೇಟಿ ಮಾಡಿಸಲಿ, ಇದು ನನ್ನ ಪ್ರೀತಿಗೆ ಎರಡನೇ ಪರೀಕ್ಷೆ ಎಂದು ಹೇಳಿದನು ರಾಘವ್. ಇಂದಿನ ದಿನಗಳ ನೆನಪಿನಲ್ಲಿ ಕಳೆದು ಹೋಗಿದ್ದ ಸೀತಾ ಎಚ್ಚೆತ್ತಿದ್ದು ಬಸ್ ನಿಂತಾಗಲೇ. ಆ ದಿನಗಳೇ ಎಷ್ಟು ಚಂದ ಎಂದು ಮನಸ್ಸು ಹೇಳಿದಾಗ ವಾಸ್ತವ ದುತ್ತನೆ ಕಣ್ಣೆದುರು ಬಂದಿತು. ರಾಘವನ ಬಗ್ಗೆ ಯೋಚಿಸಿ ಕಣ್ಣೊರೆಸಿಕೊಂಡವಳು ಇಷ್ಟು ದಿನ ಇದ್ದ ನಂಬಿಕೆಯೂ ಇನ್ಮೇಲೆ ಇಲ್ಲ. ಈಗ ಊರಿಗೆ ಬಂದಾಯಿತು, ಇನ್ನೆಲ್ಲಿ ಅವರು ನನ್ನ ಭೇಟಿ ಮಾಡೋಕೆ ಸಾಧ್ಯ ಎಂದು ವಿಷಾದದ ನಗು ನಕ್ಕು ಪಕ್ಕದಲ್ಲಿ ಮಲಗಿದ್ದ ಪೂಜಾಳನ್ನು ಎಬ್ಬಿಸಿ ಬಸ್ನಿಂದ ಇಳಿದಳು. ಇದೇ ಜೀವನ, ರಾಘವ್ ನನ್ನ ಬಾಳಿನಲ್ಲಿ ಮುಗಿದು ಹೋದ ಅಧ್ಯಾಯ ಎಂದುಕೊಂಡು ಮನೆಯತ್ತ ಹೆಜ್ಜೆ ಹಾಕಿದಳು ಸೀತಾ. ಬಾಳೆಂಬ ಬಾಳೆಯಲ್ಲಿ ಚಿತ್ತಾರ ಮೂಡಿಸಿದವನು ಮುಗಿದ ಹೋದ ಅಧ್ಯಾಯವಾಗಲು ಸಾಧ್ಯವೇ? ಮನೆಗೆ ಬಂದ ಸೀತಾಗೆ ಎದುರಾದರು ತಾಯಿ ರೇಣುಕಾ. ಮಗಳನ್ನು ನೋಡಿದ್ದೆ, ಸೀತಾ ತುಂಬ ಇಳಿದು ಹೋಗಿದ್ದೀಯಾ, ಸರಿಯಾಗಿ ಊಟ ಮಾಡಲ್ವಾ ಹೇಗೆ ಎಂದು ಪ್ರಶ್ನಿಸಿದರು. ಹಾಗೇನೂ ಇಲ್ಲಮ್ಮ, ತುಂಬ ದಿನ ಆದ ಮೇಲೆ ನೋಡ್ತಾ ಇದ್ದೀಯಲ್ವಾ, ಅದಕ್ಕೆ ಹಾಗೆನಿಸುತ್ತಿದೆ ಬಿಡು ಎನ್ನುತ್ತಾ ತಂದೆಯನ್ನು ಮಾತನಾಡಿಸಿ ತಂಗಿಯೊಂದಿಗೆ ರೂಮ್ಗೆ ಹೋದಳು. ಫ್ರೆಶ್ ಆಗಿ ಬಂದವಳು ಲಗೇಜ್ ತೆಗೆದಿಡುತ್ತಿದ್ದ ಸೌಜನ್ಯಳನ್ನು ನೋಡಿ ಓಡಿ ಬಂದು, ಬಿಡು ಬಂಗಾರಿ, ನಾನು ಇಡ್ತೀನಿ, ನನಗೆ ಟೀ ಕೊಡು ಬಾ ಎಂದು ತಂಗಿಯನ್ನು ಎಳೆದುಕೊಂಡು ಹೋದಳು. ಏನಾಯಿತು ಅಕ್ಕ ಎಂದು ತಂಗಿ ಕೇಳಿದರೆ ಏನಿಲ್ಲ ಎಂದು ಹೆಚ್ಚಾಗಿ ನಗುತ್ತಾ, ಟೀ ತೆಗೆದುಕೊಂಡು ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಲಗೇಜ್ ತೆಗೆದವಳಿಗೆ ಕಂಡಿದ್ದ ಪ್ರತಿ ವರ್ಷ ತನ್ನ ಹುಟ್ಟುಹಬ್ಬಕ್ಕೆ ರಾಘವ್ ಕಳುಹಿಸಿದ ಉಡುಗೊರೆಗಳು. ಅವುಗಳನ್ನು ಕೈಗೆತ್ತಿಕೊಂಡವಳು ಮೃದುವಾಗಿ ಸವರಿ ಕೈಗೆತ್ತಿಕೊಂಡವಳು. ನಂತರ 2 ದಿನಗಳ ಹಿಂದೆ ಶಾಂತ ಅವರು ಹೇಳಿದ್ದನ್ನು ನೆನೆದಳು. ತುಂಬ ದಿನಗಳ ನಂತರ ಭೇಟಿಯಾದ ಶಾಂತ ಸೀತಾಳ ಕೈಗೆ ಈ ಉಡುಗೊರೆಗಳನ್ನು ಕೊಟ್ಟು 4 ವರ್ಷಗಳಿಂದ ಬಂದಿತ್ತು, ತಾತ ಜೋಪಾನವಾಗಿ ಇಟ್ಟಿದ್ದರು ಎಂದು ಹೇಳಿದ್ದರು. ಹಾಗೆ ಮಾತುಕತೆಯ ಮಧ್ಯೆ ಸೀತಾಗೆ ಮದುವೆ ಗೊತ್ತಾಗಿದೆ ಎಂದು ಪೂಜಾ ಹೇಳಿದಾಗ ಅವಳನ್ನು ಪಕ್ಕಕ್ಕೆ ಕರೆದು, ಸೀತಾ, ನಿನಗೆ ರಾಘವಂದರೆ ಇಷ್ಟ ಇಲ್ವಾ ಎಂದು ಕೇಳಿದರು. ಅವರ ಮಾತಿಗೆ ಆಶ್ಚರ್ಯದಿಂದ ನೋಡಿದವಳನ್ನು ಕಂಡು ಅವರೇ ಮುಂದುವರೆದು, ರಾಘು ಏನೂ ಹೇಳಿಲ್ಲ, ನನಗೆ ಎಲ್ಲ ಗೊತ್ತು. ಅವತ್ತು ನಮ್ಮ ಮನೆಯಲ್ಲಿ ನೀವು ಇಬ್ಬರು ಮಾತನಾಡಿದ್ದು ಕೇಳ್ತು ನನಗೆ. ಹೋದ ವರ್ಷ ಊರಿಗೆ ಬಂದಾಗ ಈ ಪತ್ರಗಳು ನಮ್ಮ ಮನೆಗೆ ಬಂದಿದ್ದು ನೋಡಿ ರಾಘುಗೆ ಕಾಲ್ ಮಾಡಿ ವಿಚಾರಿಸಿದಾಗ ಗೊತ್ತಾಯಿತು ನಿಮ್ಮಿಬ್ಬರ ಮಧ್ಯೆ ಪರೀಕ್ಷೆಯ ಮಾತುಕತೆ, ಆಣೆ ಪ್ರಮಾಣ ಅಂತ ಹೇಳಿದಾಗ ಬಾಯಿ ಬಿಟ್ಟ ಅವನು, ತುಂಬ ಒಳ್ಳೆ ಹುಡುಗ ಕಣಮ್ಮ, ನಿನ್ನ ನೋಡದೆ ಇರಬೇಕು ಅಂದ ಮಾತ್ರಕ್ಕೆ ಬರ್ತ್ಡೇ ವಿಶ್ ಮಾಡದೆ ಇರೋಕ್ಕಾಗಲ್ಲ ಅಂತ ನಮ್ಮನೆ ಅಡ್ರೆಸ್ಗೆ ಕಳುಹಿಸಿದ್ದಾನೆ. ನೀನು ನಮ್ಮ ಮನೆಗೆ ಬರ್ತೀಯ ಅನ್ನೋ ನಂಬಿಕೆಯಲ್ಲಿ ಎಂದು ಹೇಳಿ ಒಂದು ಮಾತು ಸೀತಾ, ಹಾಸ್ಟೆಲ್ ಅಡ್ರೆಸ್ಗೆ ಕಳುಹಿಸಿದರೆ ನಿನ್ನ ಬಗ್ಗೆ ತಪ್ಪು ತಿಳಿಯುತ್ತಾರೆ ಅಂತ ಯೋಚನೆ ಮಾಡಿ ನಮ್ಮನೆಗೆ ಕಳುಹಿಸಿದ್ದು. ನಾನು ಹೇಳಿದೆ ನಾನು ಅವಳ ಬಗ್ಗೆ ಎಲ್ಲ ಹೇಳ್ತೀನಿ ಅಂತ. ಅದಕ್ಕೆ ಅವನು ಏನು ಹೇಳಿದ ಗೊತ್ತಾ ಎಂದು ಕೇಳಿದರು. ಏನು ಆಂಟಿ ಕೇಳಿದಳು ಸೀತಾ. ಬೇಡ ಆಂಟಿ, ನನ್ನ ಪ್ರೀತಿ ಸುಳ್ಳಲ್ಲ ಅಂತ ಸೀತಾಗೆ ಗೊತ್ತಾಗಬೇಕು, ನಾನು ಮೋಸ ಮಾಡಲ್ಲ ಅಂತ ಹೇಳಿದ. ನಿನ್ನ ಬಗ್ಗೆ ತಿಳ್ಕೊಳ್ಳೋಕೆ ತುಂಬ ದಾರಿ ಇದ್ವು ಅವನಿಗೆ, ಆದರೂ ಅವನು ಪ್ರಾಮಾಣಿಕವಾಗಿ ಇದ್ದಾನೆ ಎಂದವರು ನನಗೆ ಗೊತ್ತು. ನಿನಗೂ ರಾಘು ಮೇಲೆ ಪ್ರೀತಿ ಇದೆ. ಅವನು ಮಾತನಾಡುವಾಗ ನಿನ್ನ ಕಣ್ಣಲ್ಲಿ ಹೊಳಪು ಗಮನಿಸಿದ್ದೀನಿ ನಾನು. ನೋಡು ಸೀತಾ, ಜೀವನದಲ್ಲಿ ನಾವು ಪ್ರೀತಿಸುವವರಿಗಿಂತ ನಮ್ಮನ್ನು ಪ್ರೀತಿಸೋರಿಗೆ ಬೆಲೆ ಕೊಡಬೇಕು ಅಂತಾರೆ. ಇಲ್ಲಿ ಅವನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಾನೆ, ನೀನು ಪ್ರೀತಿಸುತ್ತೀಯ, ಮತ್ತೇಕೆ ಈ ಮೌನ, ಹೇಳಿಬಿಡು ಎಂದು ಹೇಳಿದರು. ಕೊನೆಯಲ್ಲಿ ಹೋಗುವ ಮುನ್ನ ಕೂಡ ಅಂಥ ಹುಡುಗ ಸಿಗಬೇಕು ಅಂದರೆ ಪುಣ್ಯ ಮಾಡಿರಬೇಕು. ಆ ಪುಣ್ಯ ನೀನು ಮಾಡಿದ್ದೀಯ, ಅದನ್ನು ತಪ್ಪಿಸಿಕೊಳ್ಳಬೇಡ, ಯೋಚನೆ ಮಾಡು ಎಂದು ಹೇಳಿ ಹೋಗಿದ್ದರು. ಬಾಗಿಲು ಬಡಿಯುವ ಸದ್ದಿಗೆ ಎಚ್ಚೆತ್ತವಳು ಅವುಗಳನ್ನೆಲ್ಲ ಜೋಪಾನವಾಗಿ ಎತ್ತಿಟ್ಟು ಬಾಗಿಲು ತೆಗೆದಳು. ಎದುರಿಗೆ ನಗುತ್ತಾ ನಿಂತಿದ್ದಳು ಅಕ್ಕ ಸಂಧ್ಯಾ. ಸೀತಾ, ಹೇಗಿದ್ದೀಯಾ ಕೇಳುತ್ತಾ ಒಳ ಬಂದವಳು ಮಂಚದ ಮೇಲೆ ಕುಳಿತಳು. ಚೆನ್ನಾಗಿದ್ದೀನಿ ಅಕ್ಕ, ನೀನು? ಅಕ್ಕನ ಪಕ್ಕ ಕುಳಿತ ಸೀತಾ, ನೋಡು ಹೇಗಿದ್ದೀನಿ ಎಂದು ಒಂದು ನಿಮಿಷ ತಡೆದವರು, ಚಿಕ್ಕಪ್ಪ ಹುಡುಗನ ಬಗ್ಗೆ ಹೇಳ್ತಾ ಇದ್ದರು, ತುಂಬ ಇಷ್ಟ ಆಗಿದ್ದಾನೆ ಅವರಿಗೆ. ನೀನು ಮೀಟ್ ಮಾಡಿದೆ ಅಲ್ವಾ, ಹೇಗಿದ್ದಾನೆ, ಓಕೆನಾ, ಫೋಟೋ ತೋರಿಸು ಎಂದು ಕೇಳಿದರು. ಹಾ ಅಕ್ಕ, ಇಲ್ಲಿದೆ ನೋಡು ಎನ್ನುತ್ತಾ ತಂಗಿ ಕಳುಹಿಸಿದ ಫೋಟೋ ತೆಗೆದು ತೋರಿಸಿದಳು. ಫೋಟೋ ನೋಡಿದ ಸಂಧ್ಯಾ, ಪರವಾಗಿಲ್ಲ, ಹುಡುಗ ಹೀರೋ ಥರ ಇದ್ದಾನೆ, ನಿನಗೆ ಪರ್ಫೆಕ್ಟ್ ಜೋಡಿ ಆಗಲ್ಲ ಅನಿಸುತ್ತೆ, ಆದರೂ ಚಿಕ್ಕಪ್ಪ ಒಪ್ಪಿದ್ದಾರೆ, ನಡೆಯುತ್ತೆ ಎಂದಳು. ಅಷ್ಟರಲ್ಲಿ ಒಳಗೆ ಬಂದ ಪೂಜಾ ಸಂಧ್ಯಾಳನ್ನು ಮಾತನಾಡಿಸಿ ಸೀತಾಳ ಪಕ್ಕ ಕುಳಿತಳು. ಬಹಳ ದಿನಗಳ ನಂತರ ಸೇರಿದ ಸಂಧ್ಯಾ ಮತ್ತು ಪೂಜಾ ಮನಸ್ಸೋ ಇಚ್ಛೆ ಹರಟೆ ಹೊಡೆಯುತ್ತಾ ಕುಳಿತರೆ ಸೀತಾಳದು ಮಹಾಮೌನ. ಅವಳ ಮನ ತನ್ನ ನಿರ್ಧಾರದ ಬಗ್ಗೆ ಯೋಚಿಸುತ್ತಿತ್ತು. ತಂದೆ ಹೇಳಿದಂತೆ ಕೇಳಬೇಕು ಎಂದುಕೊಂಡು ಮದುವೆಗೆ ಒಪ್ಪಿದವಳ ನಿರ್ಧಾರ ಮತ್ತು ಶಾಂತ ಅವರ ಭೇಟಿಯ ನಂತರ ಗಾಳಿಗೆ ಅಲ್ಲಾಡುತ್ತಿರುವ ವೃಕ್ಷದಂತಾಗಿತ್ತು. ಒಮ್ಮೆ ರಾಘು ಮತ್ತೆ ಅವನ ಪ್ರೀತಿ ನೆನಪಾದರೂ ಹಿಂದೆಯೇ ತಂದೆಗೆ ಕೊಟ್ಟ ಮಾತು ತರಂಗ್ನ ನೆನಪಾಗುತ್ತಿತ್ತು. ಇಲ್ಲ, ಇನ್ನೆಂದೂ ರಾಘವ್ ಅವರ ಬಗ್ಗೆ ಯೋಚನೆ ಮಾಡಬಾರದು ನಾನು ಎಂದುಕೊಂಡು ನಿಟ್ಟುಸಿರು ಬಿಟ್ಟವಳು ಎದ್ದು ಹೊರಗೆ ಬಂದಳು. ಪಕ್ಕದ ಮನೆಗೆ ಹೋಗಿ ದೊಡ್ಡಪ್ಪ ದೊಡ್ಡಮ್ಮನನ್ನು ಮಾತನಾಡಿಸಿ ಅಣ್ಣ ಯಾವಾಗ ಬರ್ತಾನೆ ಎಂದು ಕೇಳಿದಳು. ಗೊತ್ತಿಲ್ಲ ಸೀತಾ, ಮೊನ್ನೆ ತಾನೇ ಕೈಗೆ ಏಟು ಮಾಡಿಕೊಂಡಿದ್ದ, ಈಗ ಏನೋ ಕೆಲಸ ಇದೆ ಅಂತಿದ್ದ. ಈಗ ಏನು ಕೆಲಸನೋ ಏನೋ, ಬೇಗ ಬಾ ಅಂತ ಹೇಳಿದ್ದೀನಿ, ನೋಡಬೇಕು ಎಂದ ದೊಡ್ಡಮ್ಮನ ಮಾತು ಕೇಳಿ ನಾನೇ ಕಾಲ್ ಮಾಡಿ ಕೇಳ್ತೀನಿ ಎಂದು ಆಚೆ ಬಂದಳು. ಅಣ್ಣನಿಗೆ ಕಾಲ್ ಮಾಡಿ ಅವನು ರಿಸೀವ್ ಮಾಡದಿದ್ದಾಗ ಅತ್ತಿಗೆ ಬಿಂದುಗೆ ಕಾಲ್ ಮಾಡಿದಳು. ಹಲೋ ಅತ್ತಿಗೆ, ಯಾವಾಗ ಬರ್ತೀರಾ ಕೇಳಿದಳು ಸೀತಾ. ಹಾ ಸೀತಾ, ನಾಡಿದ್ದು ಬೆಳಗ್ಗೇನೆ ಬರ್ತೀವಿ. ಈ ಸರ್ತಿ ಒಬ್ಬರು ಮುಖ್ಯವಾದ ವ್ಯಕ್ತಿಯನ್ನು ಕರೆದುಕೊಂಡು ಬರ್ತೀವಿ ಎಂದರು ಬಿಂದು. ಯಾರು ಅತ್ತಿಗೆ ಮುಖ್ಯವಾದ ವ್ಯಕ್ತಿ? ಕುತೂಹಲದಿಂದ ಕೇಳಿದಳು. ನಿಮ್ಮ ಅಣ್ಣನಿಗೆ ಆಕ್ಸಿಡೆಂಟ್ ಆದಾಗ ಹಾಸ್ಪಿಟಲ್ಗೆ ಸೇರಿಸಿದ್ರಲ್ಲ ಅವರೇ ಸೀತಾ, ನೀನೇ ನೋಡುವಂತೆ ಎಂದವರು. ನಿನ್ನ ಮದುವೆ ವಿಷಯ ಏನಾಯಿತು, ಹುಡುಗನ್ನ ಮೀಟ್ ಮಾಡಿದ್ಯಾ ಎಂದು ಕೇಳಿದರು. ಇಲ್ಲಿಯವರೆಗೂ ಉತ್ಸಾಹದಿಂದ ಮಾತನಾಡುತ್ತಿದ್ದವಳು ನೀರಸವಾಗಿ ಹ್ಞೂ ಅತ್ತಿಗೆ ಎಂದಳು. ಸ್ವಲ್ಪ ಹೊತ್ತು ಮಾತನಾಡಿ ಕರೆ ತುಂಡರಿಸಿ ಬಂದ ಸೀತಾ ಹೂ ಕಟ್ಟುತ್ತಾ ಕುಳಿತಿದ್ದ ಪೂಜಾ ಜೊತೆ ಕುಳಿತು ಹೂ ಕಟ್ಟಲು ಶುರು ಮಾಡಿದಳು. ಸಾಗರಣ್ಣ ಯಾವಾಗ ಬರ್ತಾನಂತೆ ಕೇಳಿದಳು ಪೂಜಾ. ನಾಡಿದ್ದು ಬೆಳಗ್ಗೆ. ಮೋಕ್ಷಿತ್ಗೆ 3 ವರ್ಷ ಅಲ್ವಾ ಈಗ ಎಂದು ಅಣ್ಣನ ಮಗನ ಬಗ್ಗೆ ಕೇಳಿದಳು ಪೂಜಾ. ಹ್ಞೂ ಚುಟುಕಾಗಿ ಉತ್ತರಿಸಿದಳು ಸೀತಾ. ಮಾತಿಲ್ಲದೆ ಹೂ ಕಟ್ಟುತ್ತಾ ಕುಳಿತಿದ್ದ ಗೆಳತಿಯರಿಬ್ಬರು ಹೊರಗೆ ಕೇಳಿಸಿದ ಧ್ವನಿಗೆ ತಲೆ ಎತ್ತಿ ನೋಡಿದರು. ಯಾರಿಗೋ ಬೈಯುತ್ತಾ ಮನೆ ಒಳಗೆ ಬಂದನು ಸೋಮಶೇಖರ. ಏನಾಯ್ತೋ ತಮ್ಮನನ್ನು ಕೇಳಿದಳು ಪೂಜಾ. ಏನಿಲ್ಲ ಕಣೆ, ಆ ಕಾಡು ಪಾಪ ಮನೋಜ್ ನಮ್ಮ ತೋಟದಲ್ಲಿ ಹಣ್ಣು ಕಿತ್ಕೊಂಡು ಹೋಗಿದ್ದಾನೆ ಎಂದ ಸೋಮು ಮಾತಿಗೆ ನಕ್ಕು ಬಿಟ್ಟಳು ಸೀತಾ. ಕಾಡು ಪಾಪ ಎಂದು ಪೂಜಾ ಪ್ರಜ್ವಲ್ಗೆ ಬೈಯುತ್ತಿದ್ದಿದ್ದು ನೆನಪಾಯಿತವಳಿಗೆ. ಅವಳ ನಗು ನೋಡಿ ಪೂಜಾಗೂ ಕೂಡ ಅದೇ ನೆನಪಾಗಿ ನಗಲು ಶುರು ಮಾಡಿದಳು. ಅಕ್ಕಂದಿಬ್ಬರು ನಗುತ್ತಿರುವುದನ್ನೇ ತಲೆ ಕೆರೆದುಕೊಂಡು ನೋಡಿದ ಸೋಮು ಕೊನೆಗೆ ಹೀಗೆಲ್ಲ ಸುಮ್ಮನೆ ಸುಮ್ಮನೆ ನಗಬೇಡಿ, ಜನ ತಪ್ಪು ತಿಳ್ಕೊಂತಾರೆ ಎಂದು ಹೇಳಿ ಒಳಗೆ ಹೋದನು. ಅವನು ಹೋದ ನಂತರ ಸೀತಾ ನಗು ನಿಂತಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಸುಧಾರಿಸಿಕೊಂಡವಳು ಅಕ್ಕ ತಮ್ಮ ಇಬ್ಬರೂ ಒಂದೇ, ಜಗಳ ಮಾಡೋದರಲ್ಲಿ ಎತ್ತಿದ ಕೈ ಎಂದು ನಕ್ಕಳು. ಹೌದು ಬಿಡಮ್ಮ, ನಾವು ಜಗಳ ಮಾಡುವುದರಲ್ಲಿ ಫೇಮಸ್ ಎಂದು ಪೂಜಾ ಹೂವಿನ ಮಾಲೆಯನ್ನು ದೇವರ ಕೋಣೆಯಲ್ಲಿಟ್ಟು ಬಂದಳು. ರೂಮ್ಗೆ ಹೋಗಿ ಸುಮ್ಮನೆ ಕುಳಿತಿದ್ದ ಸೀತಾಳ ಪಕ್ಕ ಕುಳಿತು, ಏನೇ ಇವತ್ತು ಇಷ್ಟೊಂದು ನಗ್ತಾ ಇದ್ದೆ, ಏನಾಯಿತು ಎಂದು ಕೇಳಿದಳು. ಏನಿಲ್ಲ ಎಂದು ತಲೆಯಾಡಿಸಿ ಕುಳಿತ ಸೀತಾಳ ಕಿವಿಯಲ್ಲಿ ನಿನ್ನ ನಗು ಯಾವಾಗಲೂ ಹೀಗೆ ಇರಬೇಕು ಎನ್ನುವ ಮಾತುಗಳೇ ಮಾರ್ತನಿಸುತ್ತಿದ್ದವು. ಏನು ಗೊತ್ತಾ ಸೀತಾ ಎಂದು ಮಾತು ಶುರು ಮಾಡಿದಳು ಪೂಜಾ. ಅಷ್ಟರಲ್ಲಿ ಒಳಬಂದ ಸೌಜನ್ಯ ಅಕ್ಕ ಅಪ್ಪ ಕೊಟ್ಟರು ನಿನಗೆ ಫೋನ್ ಎನ್ನುತ್ತಾ ಸೀತಾಳ ಕೈಗೆ ಮೊಬೈಲ್ ಕೊಟ್ಟಳು. ಯಾರು ಎನ್ನುತ್ತಾ ಫೋನ್ ತೆಗೆದು ಕಿವಿಗಿಟ್ಟವಳು ಹಲೋ ಎಂದಳು. ಹಲೋ ಸೀತಾ, ನಾನು ತರಂಗ್, ಅತ್ತಲಿಂದ ಧ್ವನಿ ಕೇಳಿ ಬಂದಿತು. ಹೇಳಿ ಎಂದಳು. ಏನು ಕಾಲ್ ಮಾಡ್ತೀಯ ಅಂತ ನಂಬರ್ ಕೊಟ್ಟರೆ ಸುದ್ದಿನೇ ಇಲ್ಲ ಎಂದವನು, ಇರಲಿ ಬಿಡು, ಈಗ ಕಾಲ್ ಮಾಡಿದ್ದು 5ನೇ ದಿನದ ಹಬ್ಬಕ್ಕೆ ನಿಮ್ಮೂರಿಗೆ ಬರ್ತೀನಿ ಅಂತ ಹೇಳೋಕೆ ಎಂದನು.
ಸರಿ, ಚುಟುಕಾಗಿ ಹೇಳಿದಳು. ಸರಿ, ಟೈಮ್ ಇದ್ದರೆ ಕಾಲ್ ಮಾಡು, ಇಲ್ಲ ನಿಮ್ಮ ಅಪ್ಪನ ಹತ್ತಿರ ನಂಬರ್ ತಗೊಂಡು ನಾನೇ ಮಾಡ್ತೀನಿ, ಬಾಯ್ ಎಂದು ಹೇಳಿ ಕರೆ ತುಂಡರಿಸಿಬಿಟ್ಟನು. ಕರೆ ತುಂಡರಿಸಿ ತಂಗಿಯ ಕೈಗೆ ಮೊಬೈಲ್ ಕೊಟ್ಟವಳು ಪೂಜಾ ಕಡೆ ನೋಡಿದಳು. ಸೌಜನ್ಯ ಹೊರ ಹೋದ ನಂತರ ಏನು ಎಂದು ಕೇಳಿದಳು ಪೂಜಾ. ತರಂಗವರು 5ನೇ ದಿನ ಊರಿಗೆ ಬರ್ತಾರಂತೆ ಎಂದು ವಿವರಿಸಿದವಳ ಕಂಡು ಸೀತಾ, ಇಷ್ಟು ದಿನದ್ದು ಆಗಿ ಹೋಯಿತು, ಇನ್ಮೇಲೆ ನಿನ್ನ ನಿರ್ಧಾರದ ಮೇಲೆ ನಂಬಿಕೆ ಇರಲಿ. ಇನ್ಮೇಲೆ ರಾಘವ್ ಅವರು ಬರ್ತಾರೆ ಅನ್ನೋ ನಂಬಿಕೆ ಇಲ್ಲ, ನೀನೇ ಗೆದ್ದು ಬಿಟ್ಟ ಎಂದಳು. ಗೆಳತಿಯ ಮಾತು ಕೇಳಿ ರಾಘವ್ ಅವರು ಸಿಕ್ಕಿದ್ರು ಪೂಜಾ ಎಂದಳು. ಒಂದೇ ಸಮನೆ ಮಾತನಾಡುತ್ತಿದ್ದ ಪೂಜಾ ತಟ್ಟನೆ ಸುಮ್ಮನಾದಳು. ಏನು ನಿಜಾನ? ಆಶ್ಚರ್ಯದಿಂದ ಕೇಳಿದಳು. ಅವಳ ಧ್ವನಿಯಲ್ಲಿ ಖುಷಿಯ ಭಾವ ಸ್ಪಷ್ಟವಾಗಿತ್ತು. ಹೌದು ಎಂದ ಸೀತಾ, ರಾಘು ಸಿಕ್ಕಿದ್ದು, ತಾನು ಅವನಿಗೆ ಮದುವೆಯಾಗಿದೆ ಎಂದುಕೊಂಡಿದ್ದು, ನಂತರ ಸತ್ಯ ತಿಳಿದಿದ್ದು, ಅವನ ಜೊತೆ ಮಾತನಾಡಿದ್ದು, ತರಂಗ್ ಬಗ್ಗೆ ಹೇಳಿದಾಗ ಅವನು ಚಾಲೆಂಜ್ ಮಾಡಿದ್ದು ಎಲ್ಲವನ್ನೂ ಚಾಚು ತಪ್ಪದೆ ಹೇಳಿದಳು. ಅವಳ ಮಾತು ಕೇಳಿ ತಲೆ ಮೇಲೆ ಕೈ ಹೊತ್ತು ಕುಳಿತಳು ಪೂಜಾ. ಇಷ್ಟೊತ್ತು ಇದ್ದ ಖುಷಿ ಒಂದೇ ಕ್ಷಣದಲ್ಲಿ ಮಾಯವಾಗಿತ್ತು. ಅಲ್ಲ, ನಾನಿಲ್ಲದೆ ಇರೋವಾಗಲೇ ಎಲ್ಲ ನಡೆಯುತ್ತಲ್ಲ, 6 ವರ್ಷದ ಹಿಂದೇನು ಹೀಗೆ ಆಗ್ತಿತ್ತು, ಈಗಲೂ ಹೀಗೆ, ಎಲ್ಲ ನೀನು ಹೇಳಿದಾಗಲೇ ತಿಳಿಯುತ್ತೆ ಬೇಸರವಾದಂತೆ ನುಡಿದ ಪೂಜಾ, ನಿಮ್ಮಿಬ್ಬರಿಗೂ ಏನಾಗಿದೆ ಅಂತ, ಆಗ ನೀನು, ಈಗ ಅವರು, ಇಬ್ಬರು ಹೀಗೆ ಇದ್ದು ಬಿಡಿ, ಛೆ, ಈಗ ಊರಿಗೆ ಬಂದಾಯಿತು, ಭೇಟಿ ಮಾಡುವುದು ಕನಸೆ ಎಂದು ಎದ್ದು ನಿಂತಳು ಸೀತಾ. ಬೆಟರ್ ನೀನು ತರಂಗ್ನ ಮದುವೆಯಾಗೋದೇ ಸರಿ, ರಾಘು ಅವರ ಬಗ್ಗೆ ಇನ್ಮುಂದೆ ಕನಸಲ್ಲೂ ಯೋಚನೆ ಮಾಡಬೇಡ ಎಂದು ಹೊರ ಹೋದಳು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.